Welcome back. Idgah ಮೈದಾನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ bbmp ಇದನ್ನ ಈ ಒಂದು ಮೈದಾನ bbmp ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕಂದಾಯ ಇಲಾಖೆಗೆ ಸೇರಿದ್ದು ಅನ್ನುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ಸಂಭ್ರಮಾಚರಣೆಯನ್ನ ನಾಗರಿಕರ ಒಕ್ಕೂಟ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ Lahari Velu ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ. ಹಾಗೆ ನಮ್ಮ ಜೊತೆ ಮುಸ್ಲಿಂ ಮುಖಂಡರಾಗಿರುವಂತಹ ಅಬ್ದುಲ್ ರಜಾಕ್ ಅವರು ಕೂಡ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Lahari Velu ಅವರೇ, ಈಗ ಒಂದ್ ಕಡೆ ಈಗ ಇರುವಂತಹ ಇಶ್ಯೂ ಮತ್ತೊಂದು ರೀತಿಯಾದಂತಹ ಟ್ವಿಸ್ಟ್ ಅನ್ನ ಪಡ್ಕೊಂಡಿದೆ. ಏನಪ್ಪಾ ಅಂತ ಹೇಳಿದ್ರೆ, bbmp ತಂದಂತ ಆಸ್ತಿ ಇಲ್ಲ, ಆಸ್ತಿ ಅಂತ ಹೇಳ್ಕೊಂಡಿಲ್ಲ, ಕಂದಾಯ ಇಲಾಖೆಗೆ ಈಗ ಹೇಳಿರುವಂತದ್ದು. ಹಾಗಾಗಿ ಇದ್ದಂತಹ ಇಶ್ಯೂ ಏನಪ್ಪಾ ಅಂದ್ರೆ ಮುಸ್ಲಿಮರಿಗೆ ಸೇರಿರುವಂತದ್ದು, bbmp ಗೆ ಸೇರಿರುವಂತದ್ದು, ಅದನ್ನ ಹೊರತುಪಡಿಸಿ ಈಗ ಈ ರೀತಿಯಂತಹ ಇಶ್ಯೂ ಅನ್ನ ಮಾಡಿದೆ. ಹಾಗಾಗಿ ಇದು ನಮ್ಗೆ ಸೇರಿದ್ದು ಅಂತ ಹೇಳಿ ಮುಸ್ಲಿಮರು ಹೇಳ್ತಾ ಇದ್ದಾರೆ, ಮುಸ್ಲಿಂ ಮುಖಂಡರು ಹೇಳ್ತಾ ಇದ್ದಾರೆ. ಏನ್ ಹೇಳೋದಕ್ಕೆ ಬಯಸ್ತೀರಿ?
ನೋಡಿ ಅಮ್ಮ, ನಾನು ಮೂಲತಃ chamarajpet ನಿವಾಸಿ. 1965ರಲ್ಲಿ ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದು. ಸೊ ಈ ಕುರಿ ಮೈದಾನದ ವಿಷಯ ಏನಿದೆಯಲ್ಲ, ಇದು ಬಹಳ ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ನಡೀತಾ ಬಂದಿದೆ. ನಾವು ಯಾವತ್ತೂ ಕೂಡ ಮುಸಲ್ಮಾನರು ಸ್ನೇಹಿತರಾಗ್ಲಿ ಮತ್ತೆ ಬೇರೆ ಯಾವುದೇ ಪಂಗಡದವರಾಗ್ಲಿ, ನೀವು ಬಕ್ರೀದ್ ಮಾಡಬೇಡಿ ಮತ್ತೊಂದು ಮಾಡಬೇಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ಬಟ್ ನಾವು ಕೇಳ್ತಾ ಇರೋದು ಇಷ್ಟೇ, ನಮ್ಮ ತಿರಂಗ ಧ್ವಜವನ್ನ, ಭಾರತ ಮಾತೆಯ ತಿರಂಗ ಧ್ವಜವನ್ನ ಭಾರತ ತಾಯಿಯ ಮಡಿಲಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ ಮತ್ತೆ ಮೈದಾನದಲ್ಲಿ ನಾವು ತಿರಂಗ ಧ್ವಜವನ್ನ ಆರಿಸ್ಲಿಕ್ಕೆ ಆಗೋದಿಲ್ವಾ? ನಾವು ಎಲ್ಲಿದ್ದೀವಿ? ಭಾರತದಲ್ಲಿದ್ದೀವಾ ಇಲ್ಲ ಆಫ್ಘಾನಿಸ್ತಾನಲ್ಲಿದ್ದೀವಾ? ಇದು ನನ್ನ ಜನ್ಮಸಿದ್ಧ ಹಕ್ಕು, ನಂದೇ ಅಲ್ಲ, chamarajpet ಯ ನಾಗರಿಕರ ಜನ್ಮಸಿದ್ಧ ಹಕ್ಕು. ಯಾವುದೋ ತಿರಂಗ ಧ್ವಜವನ್ನ ಯಾರು ಬೇಕಾದ್ರೂ ಇಲ್ಲಿ ಧ್ವಜಾರೋಹಣ ಮಾಡಬಾರ್ದು ಒಂದು. ಎರಡನೇದು, ಈ ಸರ್ಕಾರದಲ್ಲಿ ಏನಾಗಿದೆ ಅಂತಂದ್ರೆ, ಮೊದಲಿಂದ ತಿರಂಗ ಧ್ವಜವನ್ನ ಆರಿಸ್ಲಿಕ್ಕೆ ಬಹಳ ಜನ ಇದು ತುಂಬಾನೇ ತೊಂದರೆ ಮಾಡ್ತಾ ಇದ್ರು. ಹೆಂಗ್ ಮಾಡ್ತಾ ಇದ್ರು ಅಂತಂದ್ರೆ, ತಿರಂಗ ಧ್ವಜವನ್ನು ಹಾರಿಸಲೇಬಾರ್ದು ಅನ್ನೋ ರೀತಿನಲ್ಲಿ ಇದು ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ ಮೈದಾನವನ್ನ. ಇದು ಒಂದು ರಾಜಕೀಯ ಮಾಡಿ ಇಟ್ಟಿದ್ರು. ನಾವಿಲ್ಲಿ ರಾಜಕೀಯ ಮಾಡಕ್ ಬಂದಿಲ್ಲ, ಯಾವುದೇ ಗಲಭೆ ಮತ್ತೆ ಇನ್ನೊಂದು ಮತ್ತೊಂದು ಮಗದೊಂದು ಮಾಡಕ್ ಬಂದಿಲ್ಲ. ನಾವು ಕೇಳ್ತಾ ಇದ್ದಿದ್ದು ಇಷ್ಟೇ ಸರ್ಕಾರಕ್ಕೆ, ಈ ವಕ್ಫ್ ಬೋರ್ಡ್ ನಲ್ಲಿ 2 ಸಲ ನಿಮಗೆ ನೋಟಿಸ್ ಅಂತ ಕಳಿಸಿದ ಮೇಲೆ ನೀವು ಬಂದು ಯಾವ ದಾಖಲೆಗಳನ್ನು ಕೊಡ್ಲಿಲ್ಲ. bbmp ಅವರು ಕೂಡ ಅವ್ರದ್ದೊಂದು ಡಿಕ್ಲೇರ್ ಮಾಡಿಲ್ಲ.
ನಮ್ಮ ಹತ್ರ ಇದೇ ದಾಖಲೆ ಅಂತಾರೆ.
ಇವಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಸರ್ಕಾರಕ್ಕೆ.
ಸುಪ್ರೀಂ ಕೋರ್ಟ್ ನ ತೀರ್ಪಿನ ಪ್ರತಿಯೇ ನಮ್ಮಲ್ಲಿದೆ, ಕಾನೂನಿನ ನೇರ ಉಲ್ಲಂಘನೆ ಇದು ಅಂತ ಹೇಳ್ತಾ ಇದ್ದಾರೆ.
ಸಾಧ್ಯ ಅದಿದ್ದಿದ್ರೆ ನೀವು ಕೊಡಬೇಕಾಗಿತ್ತು bbmp ಅವ್ರಿಗೆ, ಸರ್ಕಾರ ಕೊಡಬೇಕಾಗಿತ್ತು. ನಾವು ಮನವಿ ಕೊಟ್ಟಿದೀವಲ್ಲ, ಆ ರೀತಿ ನೀವು 2 ಸಲ ಇವರು ಆದೇಶ ಮಾಡಿದ್ರು ಕೂಡ ನೀವು ಮನವಿ ಕೊಟ್ಟಿಲ್ಲ.
ಒಂದು ವಾರ ಟೈಮ್ ಕೇಳಿದ್ದಾರೆ, ಒಂದು ವಾರ ಟೈಮ್ ಎಲ್ಲಿ ಕೊಡಕ್ಕಾಗತ್ತೆ ಅಂತ ಹೇಳಿ ಅಬ್ದುಲ್ ರಜಾಕ್.
ಹಾಗಾಗಿ ನಿಮ್ಮ ದಾಖಲೆಗಳನ್ನು ಕೊಡಿ.
ಹಾಗೆ ಹಾಗೆ ಸಂಪರ್ಕದಲ್ಲಿ ಇರಿ Lahari Venu ಅವರೇ.
ದಾಖಲೆ ಇದ್ರೆ ಒಂದು ವಾರ ಟೈಮು ಬೇಕಾಗಿಲ್ಲ ಮೇಡಮ್.
ಅಬ್ದುಲ್ ರಜಾಕ್ ಅವರು ಕೂಡ ಇದ್ದಾರೆ ಫೋನಲ್ಲಿ. ಅಬ್ದುಲ್ ರಜಾಕ್ ಅವರೇ, ನೀವು ಹೇಳ್ತಾ ಇದ್ರಿ ಯಾಕೆ ಕೊಡ್ಲಿಲ್ಲ ಹಾಗಾದ್ರೆ ಅಂತ ಲಹರಿ ಅವರು ಕೇಳ್ತಾ ಇದ್ದಾರೆ.
ಅಲ್ಲಲ್ಲ, ದಾಖಲೆ ಇದ್ರೆ ಒಂದು ಕ್ಷಣ ಕೊಡ್ಬೋದು ನಾವು.
ನೋಡಿ, ನಾನೊಂದ್ ಮಾತು ಹೇಳ್ತೀನಿ, ಯಾರಾದ್ರೂ ಇವಾಗ ನಿಮ್ಮ ಹತ್ರ ಬಂದ್ಬಿಟ್ಟು ಯಾವ್ದೋ ಒಂದ್ ಪ್ರಾಪರ್ಟಿ, ಈದ್ಗಾ ಮೈದಾನದ ವಿಷಯ ಸೈಡಿಗೆ ಇಟ್ಬಿಟ್ಟು ಯಾವುದೋ ಒಂದ್ ಪ್ರಾಪರ್ಟಿ ವಿಷಯದಲ್ಲಿ ನಾವು ನಮ್ಗೆ ಖಾತೆ ಹಾಕ್ಲಿಲ್ಲ, ನಮ್ ಮುತ್ತಾತ ತಾತ ನಮ್ಮ ಜಾಗಕ್ಕೆ ಖಾತೆ ಹಾಕ್ಲಿಲ್ಲ, ಇವಾಗ ನೀವು ಖಾತೆ ಮಾಡ್ಕೊಡಿ ಅಂತ ಬಂದ್ರೆ ಈ ಜಾಗ ಕಂದಾಯ ಇಲಾಖೆಗೆ ಸೇರಿದ್ದು ಅಂತ ಹೇಳ್ಬಿಟ್ರೆ ಅದು ಹಾಸ್ಯಾಸ್ಪದ. ಸುಮ್ನೆ ಒಂದು ವಿವಾದ ಸೃಷ್ಟಿ ಮಾಡಕ್ಕೆ ಇದು ನಡೀತಾ ಇರುವ ಒಂದು ಷಡ್ಯಂತ್ರ. ಇದನ್ನ ನಾವು ಅರ್ಥ ಮಾಡ್ಬೇಕು. ಜನರ ಭಾವನೆಗಳ ಜೊತೆ ಆಟ ಆಡಿ ಇವರು bbmp ಚುನಾವಣೆಯ ಮುಂದೆ ಇದಕ್ಕೆ ಒಂದು ಇಶ್ಯೂ ಮಾಡೋಣ ಅಂತ ಹೊರಟಿದ್ದಾರೆ. ಇದರಲ್ಲಿ ಇವರು ವಿಫಲರಾಗ್ತಾರೆ. ಜಾಗದ ವಿವಾದ ಏನಿತ್ತು, bbmp ಹಾಗೂ ನಮಗೆ ವಿವಾದ ಇತ್ತು.
ರೀ ಮತ್ತೆ ನೀವು ರಾಜಕೀಯ ತರ್ತಾ ಇದ್ದೀರಿ. ಮೊನ್ನೆ ಎಲ್ಲಾ ಟಿವಿ ಚಾನೆಲ್ ನೀವು ರಾಜಕೀಯ ತಂದ್ರಿ.
ಇವತ್ತು bbmp ಬಂದ್ಬಿಟ್ಟು ನಮಗ್ ಸೇರಿಲ್ಲ ಜಾಗ ಅಂತ ಹೇಳಿರೋದು ನಮ್ಗೆ ಸಂಭ್ರಮದ ವಿಷಯ.
ಯಾರು ಇಲ್ಲಿ bbmp ಚುನಾವಣೆಗೂ ಇದಕ್ಕೂ ಯಾವುದು ಸಮಸ್ಯೆ ಇಲ್ಲ ರೀ.
ನಮಗೆ ಇದು ಸಂಭ್ರಮದ ವಿಷಯ,
ಸ್ವಲ್ಪ ತಿಳ್ಕೊಳ್ರಿ ನೀವು. ಪ್ರತಿ ಟಿವಿ ಚಾನೆಲ್ ಹೋಗ್ಬಿಟ್ಟು ನೀವು ಹಚ್ಬಿಟ್ರೆ ಎಲ್ಲ ಯಾರು ಭಯ ಪಟ್ಬಿಡಲ್ಲ ಇಲ್ಲಿ, ಅರ್ಥ ಆಯ್ತಲ್ಲ?
ಇದು ನಮ್ಗೆ ಸಂಭ್ರಮದ ವಿಷಯ. bbmp ಇವತ್ತು ತೀರ್ಮಾನ
ಫಸ್ಟ್ ತಿಳ್ಕೊಳ್ಳಿ.
ಅಬ್ದುಲ್ ರಜಾಕ್
ಕೊಡುವಂತದ್ದು.
ಏನೇ ಮಾತಾಡುವಾಗ ಕಾನೂನು ಬದ್ಧವಾಗಿ ಮಾತಾಡೋದು ಕಲೀರಿ ನೀವು.
ಅವರೇ, ಕೇವಲ ಧ್ವಜಾರೋಹಣ ಹಾರಿಸೋದಕ್ಕೆ ನಾವು ಕೇಳಿದ್ದು, ಅದಕ್ಕೆ ಅವಕಾಶನೇ ಕೊಡ್ತಾ ಇರ್ಲಿಲ್ಲ.
ಫಸ್ಟ್ ಟಾಕ್ ಕರೆಕ್ಟ್ ಆಗಿ ಲಾ ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ
ಧ್ವಜಾರೋಹಣ ಎಲ್ಲಿ ಬೇಕಾದ್ರೂ ಹಾರಿಸಬಹುದು, ಅದಕ್ಕೆ
ಧ್ವಜಾರೋಹಣ ಮಾಡಕ್ಕೆ
ಮಾತಾಡೋದು ಕಲೀರಿ.
ಅವಕಾಶ ಇಲ್ಲದೆ ಇರುವಂತದ್ದು
ನಮೀಗ
ಸುಮ್ಮನೆ ಹೆಂಗೆ ಅಂತ ಮಾತಾಡೋದಲ್ಲ.
ನಮ್ಮ ಇಶ್ಯೂ ಅಂತ ಹೇಳ್ತಾ ಇರೋದು ನಾಗರಿಕ ಒಕ್ಕೂಟ ವೇದಿಕೆಯವರು.
ನೀವು ಹೋಗ್ಬಿಟ್ಟು ಜೋರ ಮಾತಾಡ್ಬಿಟ್ರೆ ಇಲ್ಲಿ ಯಾರು ಎದುರು ಬಿಡಲ್ಲ ಇಲ್ಲಿ, ಅರ್ಥ ಆಯ್ತಲ್ಲ?
ಧ್ವಜಾರೋಹಣ ಮಾಡಕ್ಕೆ ಯಾರು ತಡೆ ಮಾಡಿಲ್ಲ, ಯಾರು ತಡೆ ಮಾಡುವುದಿಲ್ಲ.
ಫಸ್ಟ್ ನೀವು ಈ ಮಣ್ಣಿನ Chamarajpet ಮೈದಾನದ ಮಣ್ಣಿನ ಇತಿಹಾಸ ತಿಳ್ಕೊಳ್ರಿ ಫಸ್ಟ್ ನೀವು. ಫಸ್ಟ್ ಅದು ಇತಿಹಾಸ ತಿಳ್ಕೊಳ್ರಿ.
ಕೇಳಿ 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 ವೇಲು, ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ಇತಿಹಾಸ ಇಲ್ಲದೆ ನೀವೇನು ಮಾತಾಡಿ, ನಿಮಗೆ ಕಂಟೆಂಟ್ ಏನು ಅಂತ ಗೊತ್ತಿಲ್ಲ, ನೀವು ಬಂದು ಮಾತಾಡ್ತೀರಿ. ನೀವು ಬಾಯಿ ಬಂದೆ ಮಾತಾಡೋದು ನೀವು.
ಧ್ವಜಾರೋಹಣ ಮಾಡ್ಬೇಕಾದ್ರೆ ಕೇಳ್ರಿ ಒಂದ್ ನಿಮಿಷ,
ಬಾಯಿ ಬಂದು ಮಾತಾಡ್ಬಿಟ್ರೆ ಹಾಗೆ ಇಲ್ಲಿ ಯಾವ ಎದುರುಕೊಳ್ಳೋಕೆ ಕೂತಿಲ್ಲ, ಅರ್ಥ ಆಯ್ತಲ್ರಿ?
ಕೇಳ್ರಿ ಒಂದ್ ನಿಮಿಷ. ಸುಮ್ನೆ ಪದೇ ಪದೇ ಮಾತಾಡೋದೇನು ಅರ್ಥ ಇಲ್ಲ, ಅದಕ್ಕೆ ಕೇಳಿಸ್ಕೊಳ್ಳಿ.
ನೀವು ಹೋಗಿ ಬೊಬ್ಬೆ ಹಾಕೋದು, ಜೋರಾಗಿ ಜನರು ಮಾತಾಡೋದು ಬೇರೆ ಕಡೆ ಇಟ್ಕೊಳ್ಳಿ, ನನ್ನಂತ
ಇಷ್ಟೊತ್ತು ಮಾತಾಡಿದೀರಾ, ಇವಾಗ
ಎಸ್
ಇಟ್ಕೋಬೇಡಿ, ಅರ್ಥ ಆಯ್ತಾ?
ಕೇಳಿಸ್ಕೊಳ್ಳಿ.
ನಾವು ಮಾತಾಡ್ತಾ ಇರೋದು Chamarajpet ಮೈದಾನದ ವಿಷಯ, ಅರ್ಥ ಆಯ್ತಾ?
ಧ್ವಜಾರೋಹಣ ನಾವು ಮಾಡ್ತೀವಿ,
ಹೇಳೋದ್ ಕೇಳ್ರಿ, ನೀವ್ ಹೇಳೋದ್ ಕೇಳ್ರಿ ಫಸ್ಟ್, ಆಮೇಲೆ ನೀವು ಮಾತಾಡ್ರಿ.
ನಮ್ಮ ಜಾಗದಲ್ಲಿ ಧ್ವಜಾರೋಹಣ ನಾವು ಮಾಡ್ತೀವಿ, ಅದೇ ನೀವ್ ಹೇಳ್ಕೊಳ್ಳೋದ್ ಬೇಕಾಗಿಲ್ಲ.
ಹೇಳ್ರಿ, ನಿಮ್ಗೆ ಏನ್ರಿ ಗೊತ್ತಿದೆ ಕಾನೂನು?
ಎಸ್ ಎಸ್
ನಿಮ್ಗೆ ಏನ್ರಿ ಗೊತ್ತಿದೆ? ಯಾವ್ದೋ ಒಂದು ಪೇಪರ್
ರಾಷ್ಟ್ರಭಕ್ತಿ ನಿಮ್ಮಿಂದ ಕಲಿಯೋ
Lahari Velu
ತಗೊಂಡ್ಬಂದ್ಬಿಡ್ತೀರಾ,
ಅವಕಾಶ ನಮಗ್
ಅವರೇ, ಹಾಗೆ ಅಬ್ದುಲ್ ರಜಾಕ್ ಅವರೇ
ಇದೊಂದು ಇನ್ನೊಂದು
ಬೇಡ.
ಮಾತನಾಡಿಸ್ತೀನಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ಹತ್ರ ಕೂಡ ಮಾತನಾಡಿಸ್ತೀನಿ.
ಮಾತಾಡ್ತೀರಾ ಫಸ್ಟ್.
ಹಾಗೆ ಸಂಪರ್ಕದಲ್ಲಿರಿ, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.